ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಶಂಕರ್ ಪೋಳಿ ಬಿಸ್ಕೆಟ್ ಥರನೇ ಬಾಯಲ್ಲಿಟ್ಟರೆ ಕರಗುವಂತಹ ಶಂಕರ್ ಪೋಳಿ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇದಕ್ಕೆ ಅಳತೆ ಕರೆಕ್ಟಾಗಿದ್ದರೆ ಸಖತ್ ಬೇಗ ಆಗುತ್ತೆ ಮತ್ತು ಸೂಪರ್ ಟೇಸ್ಟ್ ಕೂಡ ಇರುತ್ತೆ. ನಾನು ಇದಕ್ಕೆ ಇಲ್ಲಿ ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ ಹಾಗೂ ಅರ್ಧ ಕಪ್ಪಷ್ಟು ಚಿರೋಟಿ ತೊಗೊಂಡು ತೊಗೊಂಡಿದ್ದೀನಿ. ಕ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಮೆಜರ್ಮೆಂಟ್ ತುಂಬ ಮುಖ್ಯ ಇದಕ್ಕೆ, ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅದೇ ಗ್ಲಾಸಿಂದ ಹಾಲು ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಪಿಂಚಷ್ಟು ಉಪ್ಪು ತೊಗೊಂಡಿದ್ದೀನಿ. ಈಗ ಅದೇ ಕಪ್ಪಿಂದ ನಾಲ್ಕು ಕಪ್ಪಷ್ಟು ನಾನಿಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಖಂಡಿತ ನೀವು ಗೋಧಿ ಹಿಟ್ಟು ಸಹ ತೊಗೋಬೋದು, ಅಷ್ಟು ಚೆನ್ನಾಗಿ ಬರಲ್ಲ ಗೋಧಿ ಹಿಟ್ಟಲ್ಲಿ, ಮೈದಾ ಹಿಟ್ಟಲ್ಲಿ ಬಂದಷ್ಟು ಚೆನ್ನಾಗಿ ಬರಲ್ಲ. ಅಥವಾ ಅದು ಒಂದೆರಡು ಕಪ್, ಇದು ಎರಡು ಕಪ್, ಮೈದಾ ಮತ್ತು ಗೋ ಗೋಧಿ ಎರಡೆರಡು ಕಪ್ ಸಹ ತೊಗೋಬೋದು. ನಾನು ಅದೇ ಕಪ್ಪಿಂದ ಮುಕ್ಕಾಲು ಕಪ್ಪಷ್ಟು ತುಪ್ಪ ಸಹ ಹಾಕಿದ್ದೀನಿ. ನೀವು ಡಾಲ್ಡಾ ಸಹ ಹಾಕ್ಬೋದು ಇದಕ್ಕೆ. ಈಗ ನಾನಿಲ್ಲಿ ಒಂದು ಕಪ್ಪಷ್ಟು ಶುಗರ್ ತೊಗೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿದ್ದೀನಿ. ಈಗ ಗ್ರೈಂಡ್ ಮಾಡಿದ ಮೇಲೆ ಅದು ಒಂದು ಕಾಲು ಕಪ್ಪಷ್ಟು ಇದು ಶುಗರ್ ಪೌಡರ್ ಆಗಿದೆ ನೋಡಿ. ನೀವು ಇನ್ನೂ ಒಂದು ಸ್ವಲ್ಪ ಅಂದರೆ ಒಂದೂವರೆ ಕಪ್ಪಷ್ಟು ತೊಗೋಬೋದು, ಅದಕ್ಕಿಂತ ಜಾಸ್ತಿ ಎಲ್ಲ ಶುಗರ್ ನೀವು ತೊಗೊಳ್ಳಿಕ್ಕೆ ಹೋಗಬೇಡಿ, ಅದು ಶಂಕರಪೋಳಿ ಚೆನ್ನಾಗಿ ಬರೋದಿಲ್ಲ. ಇವಾಗ ಇದನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪು ಉಪ್ಪು ಎಲ್ಲ ಇದಕ್ಕೆ ಹಾಕಿ ನೋಡಿ. ಸ್ವಲ್ಪ ಹಿಟ್ಟು ಮೆತ್ತಗೆ ಅನಿಸಿದರೆ ಒಂದು ಸ್ವಲ್ಪ ಮೈದಾ ಸೇರಿಸಿ ಚೆನ್ನಾಗಿ ಗಟ್ಟಿಯಾಗಿಟ್ಟು ಒಂದು ಹದಿನೈದು ನಿಮಿಷ ಇದನ್ನ ನೆನೆಯಕ್ಕೆ ಬಿಟ್ಬಿಟ್ರೆ ಸಾಕು. ನೋಡಿ, ಹದಿನೈದು ನಿಮಿಷ ನೆನೆಯಕ್ಕೆ ಬಿಟ್ಟರೆ ಏನು ಎಣ್ಣೆ ಎಲ್ಲ ಏನು ಹಚ್ಲಿಕ್ಕಿಲ್ಲ, ಯಾಕಂದರೆ ಇದರೊಳಗಡೆ ತುಪ್ಪ ಹಾಕಿರೋದ್ರಿಂದ ಏನಿಲ್ಲ. ಜಸ್ಟ್ ಒಂದು ಪ್ಲೇಟ್ ಮುಚ್ಚೋಣ, ಒಂದು ಹದಿನೈದು ನಿಮಿಷ ನೆನೆಯೋಕ್ಕೆ ಬಿಟ್ಬಿಡೋಣ. ಈಗ ಹದಿನೈದು ನಿಮಿಷ ಆಗಿದೆ. ಇವಾಗ ನೋಡಿ ಹಿಟ್ಟು ಈ ರೀತಿ ಬಂದಿದೆ. ಇವಾಗ ನಿಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ನೀವು ಉಳ್ಳೆ ತೊಗೊಳ್ಳೋಣ. ಇವಾಗ ಉಳ್ಳೆ ಮಾಡ್ಕೋಬೇಕಾದ್ರೆ ನಾವು ಎಣ್ಣೆಗೆ ಸಹ ಕಾಯಕ್ಕಿಟ್ಕೊಂಬೋಣ ಪಕ್ಕದಲ್ಲಿ. ಇದು ತುಂಬ ಬೇಗ ಬೇಗ ಆಗೋಗುತ್ತೆ, ಅದಕ್ಕೋಸ್ಕರ ಎಣ್ಣೆ ಸಹ ಪಕ್ಕದಲ್ಲಿ ಕಾಯಕ್ಕಿಟ್ಕೊಂಡಿದ್ದೀನಿ. ಇದು ತುಂಬ ತೆಳುವೆಲ್ಲ ಆಗಲಿಕ್ಕಿಲ್ಲ, ಸ್ವಲ್ಪ ದಪ್ಪ ಇರಬೇಕು. ದಪ್ಪ ಅಂದರೆ ಪೂರಿ ಚಪಾತಿ ಅಷ್ಟು ತೆಳ್ಳಗಲ್ವೇ ಅಲ್ಲ, ತುಂಬ ದಪ್ಪ ಇರಬೇಕಿದು. ಅಷ್ಟು ಇದನ್ನು ಲಟ್ಟಿಸ್ಕೊಳ್ಳೋಣ. ನೋಡಿ, ನೀವು ಉಳ್ಳಿ ಎಷ್ಟು ದೊಡ್ಡ ತೊಗೊತೀರೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಅಕಸ್ಮಾತ್ ಇದು ಏನಾದರೂ ಲಟ್ಟಿಸ್ಬೇಕಾದ್ರೆ ಅಂಟ್ಕೊಂಡ್ರೆ ಕೆಳಗಡೆ ಸ್ವಲ್ಪ ಮೈದಾ ಹಾಕಿ ನೀವು ಲಟ್ಟಿಸ್ಕೋಬೇಕು. ನೋಡಿ, ಇಷ್ಟು ದಪ್ಪ, ಇದಕ್ಕಿಂತ ದಪ್ಪ ಇದ್ರೂ ನಡೆಯುತ್ತೆ, ತೆಳ್ಳಗೆ ಮಾಡ್ಕೋಬೇಡಿ. ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕು ನೋಡಿ, ಅದೇ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಇದನ್ನು ದೊಡ್ಡ ದೊಡ್ಡದೆಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ, ಯಾವ ಸೈಜಲ್ಲಿ ಬೇಕು ಯಾವ ಶೇಪಲ್ಲಿ ಬೇಕು ನೋಡಿ, ಆ ರೀತಿ ಇದನ್ನು ಕಟ್ ಮಾಡ್ಕೊಳ್ಳೋಣ. ಎಣ್ಣೆ ಸಹ ಈಗ ಕಾದಿದೆ, ಎಲ್ಲವನ್ನು ಒಮ್ಮೆಲೆ ಕಟ್ ಮಾಡಿ ಒಮ್ಮೆಲೆ ಎಣ್ಣೆಗೆ ಬಿಟ್ಟರೆ ಆಯಿತು.
ನೋಡಿ, ಇದು ಬಿಸ್ಕೆಟ್ ಕಲರ್ ಬರಬೇಕು. ಆ ಕಲರ್ ಬರೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕಿದು. ತುಂಬ ಬೇಗ ಆಗೋಗುತ್ತೆ, ಒಂದು ಇಪ್ಪತ್ತು ನಿಮಿಷದಲ್ಲಿ ಇದು ರೆಡಿ ಆಗುತ್ತೆ. ಮಕ್ಕಳು ಫೇಸ್ ವಾಶ್ ಸ್ಕೂಲಿಂದ ಬಂದ ತಕ್ಷಣ ಮಖ ಕೈಕಾಲು ಮುಖ ತೊಳೆಯೋಷ್ಟರಲ್ಲಿ ಸ್ನ್ಯಾಕ್ಸ್ ಏನಾದರೂ ಬೇಕು ಅಂದರೆ ಶಂಕರ್ಪೋಳಿ ರೆಡಿಯಾಗೋಗುತ್ತೆ. ನೋಡಿ, ಈಗ ಆಗಿದೆ ಇದು. ಈಗ ಇದನ್ನು ಎಲ್ಲವನ್ನು ತಗೊಂಬೋಣ. ಎಷ್ಟು ಚೆನ್ನಾಗಿರುತ್ತೆ, ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಬಾಯಲ್ಲಿಟ್ಟರೆ ಕರಗುವಷ್ಟು ಚೆನ್ನಾಗಿರುತ್ತೆ. ಖಂಡಿತ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹಾಗೂ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರು ಲೈಕ್ ಮಾಡಿ, ಹಾಗೂ ಯಾರೆಲ್ಲ ವೀಡಿಯೋಗಳನ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.